ಹಲೋ.
ಏನಕ್ಕ?
ಏ, ಒಂಚೂರು ಮಂತಾಗ ಬಂದಾಗೆ.
ಹಾ, ಸರಿ ಇರು, ಬರ್ತೀನಿ.
ಏನ್ ಮಾಡ್ತಿದೀಯಾ?
ಏನಿಲ್ಲ, ಸುಮ್ಮನೆ ಕೂತಿದ್ದೀನಿ.
ಸುಮ್ನೆ ಕೂತಿದೀಯಾ? ಹಂಗಾರೆ ಒಂಚೂರು ಬಂದೋಗೆ.
ಬರ್ತೀನಿ ತಡಿ.
ಅಕ್ಕಪಕ್ಕದಲ್ಲಿ ಇರ್ಬೇಕು ಅಂದಿದ್ದಕ್ಕೆ ನನ್ನ ಸೊಂಟ ಎಲ್ಲ ಬಿದ್ದೋಗ್ತಾ ಇದೆ. ಎಷ್ಟು ಅಂತ ಮಾಡೋಣ ನಾನು? ಜನ ಜನ ಇದ್ರೆ ಕೆಲಸ ಮಾಡಕ್ ಕಾಣಿಸಲ್ಲ. ನೋಡೋಣ, ಪುಣ್ಯ ಚೀಟಿ ಬಂದ್ರೆ ಒಂಚೂರು ಹೆಲ್ಪ್ ಮಾಡ್ತಾಳೆ. ಬಂದ?
ಇದೇನಕ್ಕ ಎಲ್ಲ ಹಿಂಗೆ ಅನ್ಕೊಂಡ್ ಕೂತಿದೀಯಾ?
ಏನ್ ಮಾಡೋಣ, ನಾಳೆ ಬರ್ತಾರೆ. ನನ್ನ ಮೊಮ್ಮಗ ಗೊತ್ತಿಲ್ವೇನೆ ನಿಂಗೆ?
ಹಾ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಸರಿ, ಕಾಯಿ ಏನಕ್ಕೆ ಇಷ್ಟೊಂದು ತುರಿತಾ ಇದೀಯಾ?
ಕಾಯಿ ಒಬ್ಬಿಟ್ಟು ಮಾಡಕ್ ಕಣೆ.
ಒಬ್ಬಿಟ್ಟು ಬೇರೆ ಮಾಡ್ತೀಯಾ ನಾನ್ ವೆಜ್ ಮಾಡಿ?
ಏ, ಏನ್ ಮಾಡೋದು, ನನ್ನ ಮಗನ ಫ್ರೆಂಡ್ಗಳು ಬರ್ತಾರಂತ ಒಂದ್ 10 ಜನ. ಅವರು ನಾನ್ ವೆಜ್ ತಿನ್ನಲ್ವಂತೆ. ಅದಕ್ಕೆ ಕಾಯಿ ಹೋಳಿಗೆ ಮಾಡಕ್ಕೆ ಅಂತ ಕಾಯಿ ತುರಿತಿದ್ದೀನಿ.
ಅಯ್ಯೋ ಇಲ್ಲ, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ಎರಡು ಮಾಡಿರ್ತೀಯ ನೀನು.
ಏನ್ ಮಾಡನೆ, ಕರ್ದಿರ್ತೀವಲ್ವಾ, ಬಂದು ಊಟ ಮಾಡಿಲ್ಲ ಅಂದ್ರೆ ನಮ್ಗೆ ಸಮಾಧಾನ ಆಗುತ್ತಾ?
ಈಗ ಎರಡೆರಡು ಮಾಡ್ಕೊಂಡ್ ಕುತ್ಕೋತೀಯ ಹಂಗ ನಾಳೆಗೆ.
ಏನ್ ಮಾಡೋದು, ಮಾಡ್ಬೇಕು. ಹಾ, ಅನ್ನ ಹಾಕಿದ ಮನೆ ನಾಳಾಗೈತಾನೆ, ಅನ್ನ ಹಾಕಿದ ಮನೆ ಉದ್ಧಾರನೇ ಆಗೋದು. ನಮ್ಮ ಅನ್ಬೋದು.
ಈಗ ಮಾಡೋದೇಳು, ಒಬ್ಬಿಟ್ಟು ತೊಟ್ಟದೇಳು.
ಕೊಟ್ಬೇಕವ್ವ, ಏನ್ ಮಾಡ್ತೀಯ?
ತೊಟ್ಕೊಂಡ್ ಕುತ್ಕೊಂಡು ನಾಳೆಗೆ ಇನ್ನ ಅದ್ ಎಂತೆಂತದೋ ಬಲೂನ್ ಗಿಲೂನ್ ಎಲ್ಲ ಕೊಟ್ಬೇಕೇನೋ.
ಅಯ್ಯೋ, ಎಲ್ಲ ಕೊಟ್ಬೇಕು ಕಣೆ, ಎಲ್ಲ ಮಾಡ್ಬೇಕು ಕಣೆ, ಸಾಕಾಗ್ಬಿಟ್ಟೈತೆ.
ಅಯ್ಯೋ ಹೋಗೆ.
ಅದಕ್ಕೆ ನಾನು ನಿನ್ ಕರ್ದಿದ್ದೇನು ಮಾತಾಡೋಕಲ್ಲ ನೀನ್ ಕರ್ದಿರೋದು. ಬಾ ಇಲ್ಲಿ ಒಂಚೂರು.
ಅಯ್ಯೋ, ನೀನ್ ಹಿಂಗೆ ಅಂದಿರ್ತ ಹೇಳಿದ್ರೆ ನಾನೆಲ್ಲ ಮುಗಿಸ್ಕೊಂಡೆ ಬರ್ತಾ ಇದ್ನಪ್ಪ. ನಾನು ಬಟ್ಟೆ ನೆನೆ ಹಾಕಿ ಕೂತಿದ್ದೆ, ಒಗೆಯೋಣ ಅಂತ ನೆನಿಲಿ ಅಂದ್ಬಿಟ್ಟು. ನೀ ಫಸ್ಟ್ ಹೇಳಿದ್ರೆ ಅಥವಾ ಒಂದೆರಡು ಹಿಂಡಾಕಿ ಬಂದ್ಬಿಡ್ತಾ ಇದ್ದೆ. ಈಗ ಇಲ್ಲೂ ಕೂತ್ಕೊಳಂಗಿಲ್ಲ, ಅಲ್ಲೂ ಇದ್ ಮಾಡಂಗಿಲ್ಲ, ಬಿಡಂಗಿಲ್ಲ. ಬಿಸಿನೀರಲ್ಲಿ ನೆನ್ಸಿದಿನ ಭಯ ಬಿದ್ಬಿಡ್ತವೆ.
ಎದ್ದೋ ಫಸ್ಟು.
ಹ್ಮ್, ಒಂದೆರಡು ಹಿಂಡಾಕ್ ಬರ್ತೀನಿ ತಡಿಯಕ್ಕ. ಏನು ಒಂದ್ ಅರ್ಧ
ಇಂಟಕ್ ನೀನ್ ಬರ್ಲೇಬೇಡ, ನಾಳೆಗ್ ಬಂದು ಊಟ ಮಾಡ್ಕೊಂಡು ಹೋಗು. ಇಷ್ಟೇ ಕಣ್ರಿ, ಅಕ್ಕಪಕ್ಕದವ್ರು ಅವ್ರಿಗೇನಾರ ಕೆಲಸ ಜಾಸ್ತಿ ಇದ್ರೆ ನಮ್ಮನ್ ಕರ್ದು ಹೆಲ್ಪ್ ತಗೊಂತಾರೆ. ಅವ್ರನ್ನ ಏನಾರ ಕರ್ದ್ಬಿಟ್ಟು ಹೆಲ್ಪ್ ತಗೊಂಡ್ರೆ ನೋಡಿ ಈ ತರ ಕೊಂಕು ಮಾತಾಡ್ಕೊಂಡು ಹೋಗ್ತಾರೆ. ನಾವು ಫಸ್ಟೇ ಬುದ್ಧಿವಂತರಾಗ್ಬೇಕು. ಅವ್ರಿಗೊಂದ್ ಟೈಮ್ ಬಂದು ನಮಗೊಂದ್ ಟೈಮ್ ಬಂದೇ ಬರುತ್ತೆ. ಇನ್ನೊಂದ್ಸಲ ನಾನ್ ಕರ್ದಂಗ್ ಇರ್ತಾಳ, ಕರೀಲಿ, ಅವಾಗ ಬಿಡಿಸ್ತೀನಿ ದೆವ್ವನ್ನ ಭೂತನ ಎಲ್ಲ ಬಿಡಿಸ್ತೀನಿ ಆಕಿಗೆ.